ಎಲ್ರು ಬಂದಿದ್ದಾರ?
ಸರ್, ನಾನು ನಿಮ್ ಜೊತೆನೆ ಬಂದಿರೋದು.
Thanks. ಬಾ.
ನೀವು ಮಾತಾಡ್ರಿ, ಯಾಕೆ ಸುಮ್ಮನೆ ಇದ್ದೀರಾ? ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡಿರೋದಕ್ಕೆ ನಮ್ಮನ್ನ ಏನ್ ಅನ್ಕೊಂಡಿದ್ದಾರೆ? ಓಹೋ, ಯಾರು ಎತ್ತಿಲ್ದಾರೆ ನೋಡಿ ನೀವು.
ಯಾರು ಇವರು? ಫಿಶ್ ಮಾರ್ಕೆಟ್ ಬಂದಂಗೆ ಎಷ್ಟು ಜನ ಬಂದಿದ್ದಾರೆ?
ಸರ್, ಇವ್ರು ನಿಮ್ಮ ಕ್ಲೈಂಟ್ ಸರ್.
ಹ್ಮ್, ನನಗೆ ಗೊತ್ತಿಲ್ಲ ನೋಡು. ಸೈಲೆನ್ಸ್.
ಬರ್ಲಿ ಬರ್ಲಿ ಬಿಡ್ರಿ.
ಸೈಲೆನ್ಸ್. ಸೈಲೆನ್ಸ್. ಮಾತಾಡ್ರಯ್ಯ.
ಸರ್, ನೀವೇ ಸೈಲೆನ್ಸ್ ಅಂದ್ರಲ್ಲ ಸರ್, ಅದಕ್ಕೆ ಸುಮ್ಮನೆ ರಿಸ್ಕ್ ಯಾಕೆ ಅಂದ್ಬಿಟ್ಟು.
ರೀ, ಸಾಹೇಬ್ರಿಗೆ ಟೆನ್ಷನ್ ಕೊಡಬೇಡಿ, ಆಲ್ರೆಡಿ ಬಿ ಪಿ ಇದೆ.
ಓ, ಬಾಳೆಹಣ್ಣು ತಿಂದ್ರೆ ಬಿ ಪಿ ಕಡಿಮೆ ಆಗುತ್ತಾ ಸರ್? ನನಗೂ ಬೆಳಗ್ಗೆಯಿಂದ ಯಾಕೋ ಹೊಟ್ಟೆ ಪ್ರಾಬ್ಲಮ್ ಸರ್.
ಆಂಜನಪ್ಪ, ಅವರು ಮೀಡಿಯೇಟ್ರು.
ಸಾರಿ.
Thanks. ಹೊಗಳ್ರಯ್ಯ.
ಸರ್, ನಾವು ಗಂಡಿನ ಕಡೆ.
ಮದ್ವೆ ಮನೆಯಲ್ಲಿ ನಮ್ ಕಡೆಯವ್ರಿಗೆ ಅವಮಾನ ಆಗಿದೆ. ರಾತ್ರಿ ಊಟ ಸಹ ಕೊಟ್ಟಿಲ್ಲ.
ಓ, ಬರೋದೇ ರಾತ್ರಿ ಹನ್ನೆರಡು ಗಂಟೆಗೆ, ಅದ್ರ ಮಧ್ಯೆ ಎಲ್ಲೆಲ್ಲೋ ಕುಳಿತುಕೊಳ್ಳೋದು. ಊಟ ಇಲ್ಲ ಅಂತ ಹೇಳಿದ್ರೆ ನಾವೆಂತ ಮಾಡ್ಲಿಕ್ಕಾಗ್ತದೆ? ನೀವೇ ಹೇಳಿ ಸರ್.
ಸರ್, ನಾವು ಗಂಡಿನ ಕಡೆಯವರು, ಇಷ್ಟ ಬಂದ ಕಡೆ ಕೂತ್ಕೊಳ್ತೇವೆ. ಬಡ್ಸಕ್ಕೆ ಇವ್ರಿಗೇನು?
ಅದೇ
ಸರ್, ನಾವು ಹೆಣ್ಣಿನ ಕಡೆಯವರು ಅಲ್ಲ ಸರ್.
ನಾ ಗಂಡ್ ಕಡೆ, ಹೆಣ್ ಕಡೆ, ಕೆಳಗಡೆ, ಮೇಲ್ಗಡೆ ಇದೆಲ್ಲ ಬೇಡ. ವಿಷಯ ಹೇಳಿದ್ರೆ ಸಾಕು, ಯಾವ ಕಡೆ ಅಂತ ನಾನು ಹೇಳ್ತೇನೆ.
ಮತ್ ಬಾಳೆಹಣ್ಣು ತಿಂತಾರೆ.
ನನಗೂ ಒಂದು ಕೊಡ್ಸು ಬಾವ.
ಕೂಲ್ ಆಗಿದೆ, ಡಾಕ್ಟರ್ ಹೇಳಿದಾರಲ್ಲ.
ನೀನೊಬ್ಬನೇ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದು. Thank you.
ಯಾಕೆ ಗೊತ್ತಾ? ನೂರನೇ ಕೇಸಿದು.
ಇನ್ನೊಂದು ಮಾತು ಎಕ್ಸ್ಟ್ರಾ ಮಾತಾಡಿದ್ರೆ ರೂಮ್ ಬಿಟ್ಟು ಹೋಗ್ಬಿಡ್ತೀನಿ. ಯಾಕ್ರೋ ಇಷ್ಟು ಜನ ಬಂದಿದ್ದೀರಾ ನಮ್ಮ ತಲೆ ತಿನ್ನೋಕ? ಮೀಡಿಯೇಷನ್ ರೂಮ್ ಅಲ್ಲಿ ಇಷ್ಟು ಜನ ಬರಬಾರ್ದು ಅನ್ನೋ ಕಾಮನ್ ಸೆನ್ಸ್ ಬೇಡವಾ ನಿಮ್ಗೆ? ಯಾಕೆ ಬಂದಿದ್ದೀರಾ? ಡೈವರ್ಸ್ ನಿಮ್ಗ? ನಿಮ್ಗ? ನಿಮ್ಗ?
ಮದುವೆನೇ ಆಗಿಲ್ಲ ಸರ್.
ಯಾರಿಗೋ ಡೈವರ್ಸು?
ನಮಗಲ್ಲ ಸರ್, ಇವ್ರಿಗೆ.
ಮತ್ತೆ ನೀವೆಲ್ಲ ಯಾಕೆ ಮಾತಾಡ್ತೀರಾ? ಮೇನ್ ಕ್ಲೈಂಟ್ಸ್ ಬಿಟ್ಟು ಬೇರೆ ಯಾರೂ ಇಲ್ಲಿ ಇರಂಗಿಲ್ಲ. ಹೋಗಿ ಆಚೆ. ಎಂತ ಎಂತಕ್ಕೆ ಡೈವರ್ಸು? ಏನ್ ಸಮಾಚಾರ? ಹ್ಮ್.
ಈ ಫೋಟೋನಿಂದ ನನಗೆ ಅಂತಾನೂ ಅರ್ಥ ಆಗ್ತಾ ಇಲ್ಲ. ಗೆಸ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಇದೇನು ರಿಯಾಲಿಟಿ ಶೋನಾ? ಸ್ವಲ್ಪ ಕರೆಕ್ಟಾಗಿ ವಿಷಯ ಹೇಳಿ. Don't waste my time.
ಫೋಟೋದಲ್ಲಿರೋದು ಅವರು, ಅವ್ರನ್ನ ಕೇಳಿ.
ಆಯ್ತಮ್ಮ, ಅವರನ್ನೇ ಕೇಳ್ತೀನಿ. ಹಲೋ ಸರ್, ದಯವಿಟ್ಟು ಹೇಳಿ ಸರ್, ಪ್ಲೀಸ್.
ಆ ಫೋಟೋ ತೆಗೆಸಿರೋದು ಅವಳು ಸರ್, ಅವಳ ಹತ್ರನೇ ಕೇಳಿ. ನನ್ನ ಪರಿಸ್ಥಿತಿ ಬಗ್ಗೆ ಕರೆಕ್ಟಾಗಿ ಹೇಳಬೇಕು ಅಂದ್ರೆ, ನಾನು ಈ ವಿಲನ್ ಥರ ಇರೋ ಫೋಟೋ ಬಗ್ಗೆ ಹೇಳಿದ್ರೆ ನೀವು ಎದ್ದೋಗ್ತೀರಾ ಸರ್. ನನ್ನ ಕತೆನ ಸ್ಟಾರ್ಟಿಂಗಿಂದ ಹೇಳಬೇಕು, ನೀವು ಇಂಚಿಂಚು ಗಮನ ಇಟ್ಟು ಕೇಳಬೇಕು, ಹಾಗಾದ್ರೆ ಮಾತ್ರ ಅರ್ಥ ಆಗತ್ತೆ.
ನೀನೇನಾದ್ರೂ ಹೇಳಿದ್ರೆ ತಾನೇ ನಾನು ಗಮನ ಕೊಡೋಕೆ. ಬರೀ ಪೀಠಿಕೆ ಆಯ್ತು.
ವಿಷಯ ವಿಷಯ
ವಿಷಯಕ್ಕೆ ಬನ್ನಿ. ಹ್ಮ್.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ. ಏ ಹೇಳೋ ಮೇಲೆ ಎಷ್ಟೊತ್ತು ಮಲ್ಕೋತ್ಯೋ? ಇವನೊಬ್ಬ ಹೇಳೋದೇ ಇಲ್ಲ. ಸುರವರ ವರ್ಷಿಣಿ ದುರ್ದ. ಅಯ್ಯಯ್ಯೋ ಛೇ, ನಮ್ಮ ಫೋಟೋಗೆ ಆರತಿ ಮಾಡ್ಬಿಟ್ನಲ್ಲ. ಅಯ್ಯೋ ದೇವ್ರೆ ಕಾಪಾಡಪ್ಪ, ಇನ್ನು ಏನೇನು ಕಾದಿದ್ಯೋ. ಇವ್ರು ಜಾಗಿಂಗ್ ಮುಗಿಸ್ಕೊಂಡು ಬರ್ತಾನೆ ಇಲ್ಲ. ನಾನು ಕಾಫಿ ಯಾವಾಗ ಮಾಡೋದು, ಯಾವಾಗ ಕುಡಿಯೋದು, ಇನ್ನು ಎಷ್ಟೊಂದು ಕೆಲಸ ಬಾಕಿ ಇದೆ. ಗಣೇಶ ಹಬ್ಬ ಬೇರೆ ಬರ್ತಿದೆ. ಅಯ್ಯೋ ರಾಮ.
ದಿನ ಎರಡು ಸರಿ ವಾಕಿಂಗ್ ಕರ್ಕೊಂಬತ್ತಿಯಲ್ಲ, ಹೊಟ್ಟೆ ಕರಗ್ಸಕ ಇಲ್ಲ ಹುಡುಗಿಯರ್ ನೋಡಕ? ಆಯ್ ರಾಗಿಣಿ,
ಲೈ ಫೋನ್ ಬಂತು ಕಣೋ.
ಫೋನ ಬಂದೆ ಬಂದೆ.
ಹಲೋ,
ಹೇಳಮ್ಮ, ಏನ್ ವಿಷಯ?
ಇನ್ನೂ ನಿಮ್ದು ಜಾಗಿಂಗ್ ಮುಗ್ದೇ ಇಲ್ವಾ?
ನೆಕ್ಸ್ಟ್ ರೌಂಡ್ ಸಿಗ್ತೀನಿ, ನೆಕ್ಸ್ಟ್ ರೌಂಡು.
ಇಲ್ಲಮ್ಮ, ಜಾಗಿಂಗ್ ಮಾಡ್ತಾ ಇದೀವಿ.
ಅಕ್ಕ, ನೋ ಜಾಗಿಂಗು, ಬರ್ಡ್ ವಾಚಿಂಗು.
ಸುಮ್ನಿರ.
ಏನ್ ಜಾಗಿಂಗ ಏನೋ, ಆವತ್ತಿಂದ ನೋಡ್ತಾನೆ ಇದ್ದೀನಿ, ಹೊಟ್ಟೆ ಹಾಗೆ ಇದೆ, ಒಂಚೂರು ಡಿಫ್ರೆನ್ಸ್ ಇಲ್ಲ, ಏನು ಕರ್ಗಿಲ್ಲ. ಬೇಗ ಜಾಗಿಂಗ್ ಮುಗಿಸ್ಕೊಂಡ್ ಬನ್ನಿ, ಕಾಯ್ತಾ ಇದ್ದೀನಿ.
ಇಲ್ಲ ಕಣಮ್ಮ, ಇನ್ನೇನ್ ಮುಗೀತು, ಅರ್ಧ ಗಂಟೆಲಿ ಬಂದ್ಬಿಡ್ತೀನಿ.
ಬ್ಲೂಬರ್ಡ್ ಅಕ್ಕ ಬಾ ಮತ್ತೆ.
ಕಳ್ಳಂಗೊಂದು ಪಿಳ್ಳೆನೆವಾ ಅಂತ ಈ ಅಂಜಿಗಂತೂ ಮದ್ವೆ ಆಗ್ಲಿಲ್ಲ, ಇವ್ರ ಜೊತೆ ಸೇರ್ಕೊಂಡು ಕುಣಿತಾನವನು. ಎದ್ಯಪ್ಪ, ಇವನ್ ಮದ್ವೆ ಆದ್ರೂ ನೋಡೋಣ ಅಂದ್ರೆ ಇವನೇನು ನಾನು ಸಾಯೋವರೆಗೂ ಮದ್ವೆ ಆಗ್ತಾನೋ ಇಲ್ವೋ. ಅಯ್ಯ ಬನ್ನಿ ಬನ್ನಿ ಕಸ ತನ್ನಿ. ಅಯ್ಯ ನಾವ್ ಇಟ್ಟಾಗ ಬರೋದಿಲ್ಲ, ನಾವು ಬೇರೆ ಕೆಲಸ ಇದ್ದಾಗ ಬಂದು ಪ್ರಾಣ ತೆಗಿತಾರೆ.
ಹ್ಮ್
ಏ ಏನೋ ತಲೆ ಅಲ್ಲಾಡಿಸ್ತಿದ್ಯಾ? ನಾ ಹೇಳ್ತಿರೋದು ಕೇಳಿಸ್ತಿದ್ದೆ ತಾನೇ? ಓಹೋ, ಕಿವಿಗೆ ಒಡವೆ ಬೇರೆ. ಯಾರ ಮುಂದೆ ಕಿಂದ್ರಿ ಬಾರ್ಸದ್ ನಾನು.
ಬ್ರೋ, ಏನ್ ಬ್ರೋ ನೀನ್ ಯಾವಾಗ್ಲೂ ವೈಬ್ರೇಷನ್ ಮೋಡಲ್ಲಿ ಇರ್ತೀಯ.